Hi friends, welcome to Deesa Fashion. Deesa ಫ್ಯಾಷನಲ್ಲಿ ನಾವಿವತ್ತು ತೋರಿಸ್ತಾ ಇರೋಂಥದ್ದೆಲ್ಲ ಬ್ಯೂಟಿಫುಲ್ ಆಗಿರುವಂತಹ ಜ್ಯುವೆಲ್ರಿ. ಸೂಪರ್ ಅಂದರೆ ಸೂಪರ್ ಆಗಿದೆ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಗೆ ಇದರಲ್ಲಿ ಮಾಡಿರುವಂಥ ವರ್ಕ್ ಏನಿದೆ, ಆ ವರ್ಕ್ಮನ್ಶಿಪ್ಗೆ ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ದಾರೆ. ಹಾಗೆ ಲಕ್ಷ್ಮಿ ಕಮಲದ ಹೂ ಮೇಲೆ ಕೂತಿರೋ ರೀತಿ ಇದೆ. ಹಾಗೆ ಇದು ನೋಡಿ, ಏನು ಚೈನ್ ಹೇಳ್ತಾರೆ ಸುನಿ? ಇದು ಮುಡಿ ಚೈನಾ?
ಅಲ್ಲ, ಗಜ್ರಿ.
ಗಜ್ರಿ, ಓಕೆ. ಇದ್ರ ಬಗ್ಗೆ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ನಮ್ಮ ಕಸ್ಟಮರ್ಸ್ಗೆ.
ಇದು ಆಕ್ಚುಲಿ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ನೆಕ್ಲೆಸ್. ಸಖತ್ತಾಗಿದೆ. ಇದೆಲ್ಲನೂ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅಂತ ಹೇಳ್ತೀವಿ. ಕೆಳಗಡೆ ಬಂದು ಕ್ರಿಸ್ಟಲ್ ಬೀಡ್ಸ್ ಇದೆ. ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಅಲ್ಲಿ ವರ್ಕ್ಮೆನ್ಶಿಪ್ ಮಾಡಿದ್ದಾರೆ. ಮತ್ತೆ ಇದು ಬಂದ್ಬಿಟ್ಟು ಏನು ಚೈನ್ ಬಂದ್ಬಿಟ್ಟು ಗಜ್ರಿ ಚೈನ್ ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಇದು 24 ಇಂಚಸ್ ಇರುತ್ತೆ. ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ, ಹೈ ಕ್ಲಾಸ್ ಆಗಿದೆ. ಅದ್ರ ಜೊತೆಗೆ ಬೇಕು ಅಂದ್ರೆ ಜುಮ್ಕಾನು ಕೂಡ ತಗೋಬಹುದು. ಅದೇ ತರಹ ಒಂದು ಪಾಲಿಶ್ ಇರುವಂತಹ ಜುಮ್ಕ ಚೆನ್ನಾಗಿದೆ, ನೋಡೋದಕ್ಕೆ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲ, ಬರೀ ನಮಗೆ ನೆಕ್ಲೆಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಇದೆಲ್ಲಾನು 5 ಇಯರ್ಸ್ ವಾರಂಟಿ ಇರುತ್ತೆ.
ಪ್ರೈಸ್ ಏನಿರುತ್ತೆ?
ಪ್ರೈಸ್ ಬಂದ್ಬಿಟ್ಟು ನೆಕ್ಲೆಸ್ ಬಂದು 1400 ಇರುತ್ತೆ. ಜುಮ್ಕ ಸಪ್ರೇಟ್ ತಗೋಬೇಕಾಗುತ್ತೆ. ಸೊ ಜುಮ್ಕ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಸಖತ್ತಾಗಿದೆ ಅಲ್ಲ?
ಹೌದು. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಏನೇ ಆನ್ಲೈನ್ ಪೇಮೆಂಟನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಕಿತ್ತೋದ್ರೆ ಮುರಿದೋದ್ರೆ ವಾರಂಟಿ ಇರೋದಿಲ್ಲ. ಬಿಸಿನೀರು, ಪರ್ಫ್ಯೂಮು, ಡಿಯೋಡ್ರೆಂಟ್, ಸೋಪ್ ಹಾಕಬಾರ್ದು. ಹಾಗೆ ಏನಾದರೂ ಕಪ್ಪಾದರೆ ಮಾತ್ರ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. Thank you.
Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ಮತ್ತೆ ಪರ್ಲ್ ಇರುವಂತಹ ಇಯರಿಂಗ್ಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟ್ ಆಗಿದೆ. ಮತ್ತೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇಯರಿಂಗ್ಸ್ನ ತಗೊಳ್ಳೋರು ದಯವಿಟ್ಟು ಫಟಾಫಟ್ ಅಂತ ಪೇಮೆಂಟ್ ಮಾಡಿ, ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ ಕಳಿಸ್ಬಿಡಿ. ವೆಯ್ಟ್ ಮಾಡಬೇಡಿ. ಯಾಕೆಂದರೆ ತುಂಬ ಜನ ಕಸ್ಟಮರ್ಗೆ 3 ಡೇಸಿಂದ ನಾನು ಯಾವುದು ಹಾಕ್ತೀನಿ, ಅದು ಯಾವುದು ಸ್ಟಾಕ್ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಜಸ್ಟ್ ಒನ್ ಅವರ್ 2 ಅವರ್ಸಲ್ಲೇ ಸ್ಟಾಕ್ ಔಟ್ ಆಗಿಬಿಡುತ್ತೆ. ತುಂಬ ರೀಸೇಲರ್ಸ್ ಏನೇ ತುಂಬ ಪೀಸ್ಗಳನ್ನ ತಗೊಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ಬೇಗ ಬೇಗ ಪರ್ಚೇಸ್ ಮಾಡಿ. ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದೆಲ್ಲನೂ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು. ನಿಮಗೆ ಕಪ್ಪಾಗೋದು ಅಥವಾ ಕಲರ್ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ಇಯರಿಂಗ್ಸ್ ಬಗ್ಗೆ ಹೇಳೋದಾದರೆ ಕೆಳಗಡೆ ಪರ್ಲ್ ಇದೆ, ಕ್ರೀಮಿಶ್ ಪರ್ಲು. ಮತ್ತು ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ವೈಟ್ ಸ್ಟೋನ್ ಇದೆ. ಆಲ್ಮೋಸ್ಟ್ ಮೂರು ಒಂದು ಸೈಜ್ ಸ್ಟೋನ್ಗಳನ್ನು, ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮಿಡ್ಲಲ್ಲಿ ಡಾರ್ಕ್ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಇಲ್ಲ, ನನಗೆ ಡಾರ್ಕ್ ಗ್ರೀನ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಮೆರೂನ್ ಮಾತ್ರ ಅಲ್ಟಿಮೇಟಾಗಿ ಕಾಣಿಸ್ತಿದೆ. ಮತ್ತು ಬ್ಯಾಕ್ ಸೈಡು ತಿರುಪ ಇಲ್ಲ, ಪುಷಪ್ ಟೈಪ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದರೆ just 250, all over Karnataka free shipping, cash on delivery ಇಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಕಸ್ಟಮರ್ ಇಷ್ಟಪಟ್ಟಿರುವಂತಹ ಒಂದು ಹಾಲ್ ಮಣಿ ಮುತ್ತು ಪ್ಲಸ್ ಗೋಲ್ಡ್ ಮಣಿದು ಒಂದು ಹಾರನ ಅಥವಾ ಚೈನನ್ನು ತೊಗೊಂಬಂದಿನಿ. ನೋಡ್ತಾ ಇದ್ದೀರಲ್ಲ, ಇದು Deesa fashion own product ಸ್ನೇಹಿತರೆ. ಎಕ್ಸಾಕ್ಟ್ 30 ಇಂಚಸ್ ಬರುತ್ತೆ. ಮತ್ತು ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಸ್ನೇಹಿತರೆ, ಬೊಂಬಾಟ ಆಗಿದೆ, ಸಖತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. 3+3 ಅಲ್ಲಿದೆ. ಹಾಲ್ ಮಣಿ ಮುತ್ತು ಮೂರಿದ್ರೆ ಗೋಲ್ಡ್ ಮಣಿ ಮೂರಿದೆ. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ಡಬಲ್ ಲೈನ್ ಬೇಕಂದ್ರೂ ಸಿಗುತ್ತೆ. ಲಾಸ್ಟ್ ಟೈಮ್ ಎಲ್ಲ ನೀವು ಡಬಲ್ ಲೈನ್ ತೊಗೊಂಡಿದ್ರಿ. ಸೊ ಹಾಗಾಗಿ ಈ ಸರಿ ಸಿಂಗಲ್ ಲೈನ್ ತರಿಸಿದ್ದೀನಿ. ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ದೀರಲ್ಲ, ಎಸ್ ಹುಕ್ ಇದೆ ಸ್ನೇಹಿತರೆ. ನೀವು ಇದನ್ನು ಆರಾಮಾಗಿ ಯಾವುದಾದ್ರು ಪೆಂಡೆಂಟ್ಗೆ ಬೇಕಂದ್ರೂ ಹಾಕೋಬೋದು ಸ್ನೇಹಿತರೆ. ಮುತ್ತುಗಳು ನೋಡಿ, ವೈಟ್ ಕಲರ್ ಇದೆ. ಇದನ್ನು ಹಾಲ್ ಮಣಿ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿದೆ. ಮತ್ತು ಇದೆಲ್ಲನೂ ಪಂಚಲೋಹದ್ದು ಸ್ನೇಹಿತರೆ. ಮೆಟೀರಿಯಲ್ ಬಂದು ತುಂಬಾ ಚೆನ್ನಾಗಿರುತ್ತೆ. ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ನಿಮಗೆ ಕತ್ತತ್ರ ಹಿಚ್ಚಿಂಗ್ ಆಗೋದು ಅಥವಾ ಏನು ಅಲರ್ಜಿ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಮತ್ತು ಕಲರ್ ಶೇಡ್ ಆದರೆ 2 ಇಯರ್ಸಲ್ಲಿ ನಾವೇ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಬೀಳಬಾರ್ದು. ರೇಟ್ ಕೇಳೋದಾದರೆ ಒಂದು ಚೈನ್ಗೆ ಜಸ್ಟ್ 250ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಅದೇ ಡಬಲ್ ಲೈನ್ ಬೇಕಂದರೆ ಆ್ಯಸ್ it is 450ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಸಖತ್ತಾಗಿರುವಂತಹ ರಾಣಿದೀರ ಹಾಕೊಳ್ಳೋ ಅಂತಹ ಒಂದು ಕೋರಲ್ ಸೆಟ್ಟನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಎಷ್ಟು ದಪ್ಪ ದಪ್ಪ ಕೋರಲ್ ಇದೆ ಅಂದ್ರೆ ಸೂಪರ್ ಆಗಿದೆ ಸ್ನೇಹಿತರೆ. ಮಣಿಗಳು ಅಷ್ಟೇ ತುಂಬ ದಪ್ಪ ದಪ್ಪ ಮಣಿಗಳನ್ನು ಹಾಕಿದ್ದಾರೆ. ಎಷ್ಟು ಆ ಮಣಿಗಳ ಮೇಲೆ ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಮತ್ತೆ ಈ ಒಂದು ಕೋರಲ್ಗೂ ಕೂಡ ಆ ಕಡೆ ಈ ಕಡೆ ಕ್ಯಾಪಿಂಗ್ ಅನ್ನು ಹಾಕಿದ್ದಾರೆ. ಮಧ್ಯೆ ಮಣಿಗಳನ್ನು, ಗೋಲ್ಡ್ ಮಣಿಗಳನ್ನು ಹಾಕಿದ್ದಾರೆ. ಇದೆಲ್ಲ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ಮತ್ತೆ ಈ ಕೋರಲ್ ಏನಿದೆ ಹವಳಗಳು, ಇವೆಲ್ಲ ಒರಿಜಿನಲ್ ಹವಳಗಳಂತೆ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಈ ತರಹ ಒಂದು ನಕ್ಲೆಸ್ಗಳು, ಹಾರಗಳು ನಿಮಗೆ ಎಲ್ಲೋದ್ರೂ ಸಿಗೋದಿಲ್ಲ, ಅಷ್ಟು ಕ್ವಾಲಿಟಿ ಇದೆ. 5 ಇಯರ್ಸ್ ವಾರಂಟಿ, 5 ವರ್ಷ ವಾರಂಟಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಕ್ವಾಲಿಟಿ ಇರುತ್ತೆ ಅಂತ. ಇವೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು. ಸೊ ಡಿಟ್ಟೋ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ. ನೀವು ಹಾಗೆ ಏನು ಕವರ್ಗೂ ಹಾಕದಂಗೆ ಹಾಗೆ ಆಚೆ ಕಡೆ ಇಟ್ಟರು ಕೂಡ ಶೇಡ್ ಆಗೋದಿಲ್ಲ, ಅಷ್ಟು ಕ್ವಾಲಿಟಿ ಇದೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಬ್ಯಾಕ್ ಚೈನು ಕೊಟ್ಟಿದ್ದಾರೆ, ಸೇಮ್ ಪಾಲಿಶ್ ಬ್ಯಾಕ್ ಚೈನ್ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಕ್ವಾಲಿಟಿ. ಇದು ಲಾಸ್ಟ್ ಟೈಮ್ ನಾವು ನಿಮಗೆ ಹಾಕಿದಾಗ ಏನಂದರೆ 1200 ಇತ್ತು. ಇದನ್ನು ಆಫರಲ್ಲಿ ಜಸ್ಟ್ 1000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಕಡಿಮೆ ಸ್ಟಾಕ್ ಬಂದಿದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ಒಂದು ಚೈನನ್ನು ತಗೊಂಬಂದಿನಿ. ಸಖತ್ತಾಗಿದೆ ನೋಡಿ. ಕೆಳಗಡೆ ಬಂದ್ಬಿಟ್ಟು ಮಿಂಟ್ ಪಿಂಕ್ ಸ್ಟೋನ್ಗಳನ್ನು ಹಾಕಿದ್ದಾರೆ, ಕ್ರಿಸ್ಟಲ್ ಬಿಟ್ಸು. ಮತ್ತೆ ಕೆಳಗಡೆ ಗೋಲ್ಡ್ ಬಾಲ್ಸ್ ಕೂಡ ಹಾಕಿದ್ದಾರೆ. ಮತ್ತೆ ಒಂದೊಂದು ಇದಕ್ಕೂ ಕೂಡ ಸುಮಾರು ಒಂದು ಐದೈದು ಪರ್ಲ್ಗಳನ್ನು ಹಾಕಿದ್ದಾರೆ ಗೆಜ್ಜೆ ಥರ. ಸಖತ್ತಾಗಿದೆ. ಮತ್ತೆ ಪೆಂಡೆಂಟ್ ಅಂತೂ ಅಲ್ಟಿಮೇಟ್ ಕ್ವಾಲಿಟಿ ಸ್ನೇಹಿತರೆ. ನಾರ್ಮಲ್ ಆಗಿ ಪೆಂಡೆಂಟ್ ತಗೋಬೇಕಂದ್ರೆ 500 ರುಪೀಸ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಪೆಂಡೆಂಟು. ನೋಡಿ, ಆ ಕಡೆ ಈ ಕಡೆ ಪೀಕಾಕ್ಗೆ ಸ್ಟೋನ್ ವರ್ಕ್ ಮಾಡಿದ್ದಾರೆ, ವೈಟ್ ಸ್ಟೋನು. ಮತ್ತೆ ಮಧ್ಯದಲ್ಲಿ ಲಕ್ಷ್ಮಿ ಇದೆ. ಪೆಂಡೆಂಟ್ ಓವಲ್ ಶೇಪಲ್ಲಿ ಇದೆ ಸ್ನೇಹಿತರೆ. ಮತ್ತೆ ಮೇಲ್ಗಡೆ ಒಂಥರ ಫೌಂಟೇನ್ ಟೈಪಲ್ಲಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ ನೋಡಿ. ಮಿಂಟ್ ಪಿಂಕ್ ಸ್ಟೋನ್ ಆಗಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಇದಕ್ಕೆ ಪಟ್ಟಿ ಚೈನ್ ಅನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಸಕ್ಕತ್ತಾಗಿದೆ. ಕ್ರೀಮಿಶ್ ಕಲರ್ ಚೈನು. ಇದೆಲ್ಲ ಪ್ಯೂರ್ ಕಾಪರ್ ಅಲ್ಲಿ ಮಾಡಿರುವಂತಹದ್ದಾಗಿರುತ್ತೆ. ಅದ್ರ ಮೇಲ್ಗಡೆ ಪಾಲಿಶ್ ಅನ್ನ ಮಾಡಿರೋದ್ರಿಂದ ಇದಕ್ಕೆ ಎಷ್ಟು ವರ್ಷ ಬೇಕಂದ್ರೂ ಇದು ಬ್ಲ್ಯಾಕ್ ಆಗೋದು ಅಥವಾ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತೆ ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತೆ ಇದರಲ್ಲಿ ಕಲರ್ಸ್ ಬೇಕಂದ್ರೆ ನೋಡಿ, ಮಿಂಟ್ ಗ್ರೀನ್ ಬೇಕಂದ್ರೆ ಸಿಗುತ್ತೆ, ಡಾರ್ಕ್ ಗ್ರೀನ್ ಸಿಗುತ್ತೆ, ಮತ್ತೆ ಇದು ಮಿಂಟ್ ಪಿಂಕು. ಸೊ ಇಷ್ಟು ಕಲರ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದ್ರೆ ಜಸ್ಟ್ ₹300. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡ್ ಒಂದು ಚೋಕರ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ ನೋಡಿ, ಹಾಫ್ ಚಂದ್ರ ತರ ಇದೆ, ಬೊಂಬಾಟ ಆಗಿದೆ. ಮತ್ತೆ ಕೆಳಗಡೆ ವೈಟ್ ಪರ್ಲ್ ಇದೆ, ಮತ್ತೆ ಸುತ್ತಲೂ ಕೂಡ ಮೆರೂನ್ ಸ್ಟೋನ್ ಇದೆ, ವೈಟ್ ಅಂಡ್ ಗ್ರೀನ್ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದೆ. ಮೇಲ್ಗಡೆ ಒಂಥರ ಕಿರೀಟ ತರ ಪರ್ಲ್ ಅನ್ನ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಈ ಒಂದು ಚೈನ್ ಕೊಟ್ಟಿದ್ದಾರೆ ನೋಡಿ, ಇದು ಪಟ್ಟಿ ಚೈನು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ ಕಾಪರ್ ಅಲ್ಲಿ ಮಾಡಿರೋದು ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದನ್ನ ಆಫರ್ ರೇಟ್ ಅಲ್ಲಿ ಇವತ್ತು ಜಸ್ಟ್ 250ಗೆ ಕೊಡ್ತಾ ಇದೀವಿ. With all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವೆಬ್ಸೈಟ್ ಅಲ್ಲಾದ್ರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪರ್ಲ್ ಹಾರನ ವಿತ್ ಇಯರಿಂಗ್ಸ್ ತಗೊಂಡ್ಬಂದಿದೀವಿ. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕ್ರೀಮಿಶ್ ಕಲರ್ ಇದೆ. ಮತ್ತೆ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಪರ್ಲ್ಸ್ ಇದೆ. ಮತ್ತೆ ಮೇಲ್ಗಡೆ ಪಿಂಕ್ ಮತ್ತೆ ವೈಟ್ ಸ್ಟೋನ್ಗಳನ್ನ ಹಾಕಿದ್ದಾರೆ. ಮತ್ತೆ ನೋಡಿ, ಪೀಕಾಕ್ ಕೂಡ ಫೆದರ್ಗೆ pink and white stone combination ಇದೆ, ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿಯನ್ನ ಹಾಕಿದ್ದಾರೆ. ಮತ್ತೆ ಪರ್ಲ್ ಚೈನ್ ನೋಡ್ತಾ ಇದ್ದೀರಲ್ಲ, ನಮ್ಮಲ್ಲಿ ಸಿಗುವಂತ ಪರ್ಲ್ಸ್ ಎಲ್ಲಾನು ಕೂಡ ಹೆವಿ ಕ್ವಾಲಿಟಿ ಇದು ಸ್ನೇಹಿತರೆ. ಟ್ಯಾಗ್ಡ್ ಪರ್ಲ್ ಅಂತಾನೆ ಹೇಳ್ಬೋದು. ಮತ್ತೆ ಇದು ಮೇಲ್ಗಡೆ ಕಪ್ಪಾಗೋದು ಅಥವಾ ಸಿಪ್ಪೆ ತಡ ಇಟ್ಕೊಳ್ಳೋದು ಆ ಥರ ಚಾನ್ಸಸ್ ಇಲ್ಲ. ಎಕ್ಸಾಕ್ಟ್ 30 ಇಂಚಸ್ ಇದೆ ಲೆಂತು. ಮತ್ತೆ ಅದಕ್ಕೆ ಇಯರಿಂಗ್ಸ್ ಕಾಂಬಿನೇಷನ್ ಕೊಡ್ತಾ ಇದೀವಿ. ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸ್ ಬೊಂಬಾಟ ಆಗಿದೆ. ಮಧ್ಯದಲ್ಲಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಅಲ್ಲಿ ಶಂಕು ಮಾಡಿದ್ದಾರೆ. ಸುತ್ತಲೂ ಚಕ್ರ ತರ ಏನು ವೈಟ್ ಸ್ಟೋನ್ ಅನ್ನ ಹಾಕಿ ಅನಂತರ ಪರ್ಲ್ ಅನ್ನ ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇಲ್ಲ ನನಗೆ ಬರೀ ನೆಕ್ಲೆಸ್ ಅಂದ್ರೆ ಲಾಂಗ್ ಸೆಟ್ ಮಾತ್ರ ಬೇಕಂದ್ರೂ ಸಿಗುತ್ತೆ, ಇಲ್ಲ ಬರೀ ಇಯರಿಂಗ್ಸ್ ಬೇಕಂದ್ರೂ ಸಿಗುತ್ತೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಇದೆಲ್ಲ ಪ್ಯೂರ್ ಕಾಪರ್ ಅಲ್ಲಿ ಮಾಡಿರೋದು. 2 ಇಯರ್ಸ್ ವಾರಂಟಿ ಬರುತ್ತೆ. ರೇಟ್ ಕೇಳೋದಾದ್ರೆ ಹೋಲ್ ಸೆಟ್ ಬೇಕಂದ್ರೆ ನಿಮಗೆ 1400 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಯಾಕೆ ಇದನ್ನ ನ್ಯಾಚುರಲ್ ಬೆಳಕಲ್ಲಿ ಮಾಡ್ತಿದ್ದೀನಿ ಅಂದರೆ ನಿಮಗೆ ರಿಯಲ್ ಆಗಿ ಏನು ಕಾಣಿಸುತ್ತೆ ಅನ್ನೋದು ಗೊತ್ತಾಗ್ಲಿ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಮ್ಮಲ್ಲಿ ಸಿಗೋಂಥ ಪರ್ಲ್ ಎಲ್ಲನೂ ಹೆವಿ ಕ್ವಾಲಿಟಿ ಪರ್ಲ್ಸ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇದೆ. ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸನ್ನು ಕೂಡ ಹಾಕಿದ್ದಾರೆ. 3 ಲೈನ್ಸ್ ಇದೆ. ಮತ್ತೆ ರಿಯಲ್ ಏಡಿ ಸ್ಟೋನ್ಗಳನ್ನು ಹಾಕಿ ಮಾಡಿಸಿದ್ದೀವಿ ವಿಡಿಯೋನ.
ಸಾರಿ, ನಾ ಹಾರನ ನೋಡ್ತಾ ಇದ್ದೀರಲ್ಲ, ಸ್ಟೋನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ವಿ. ನಂತರ ಮೇಲ್ಗಡೆ ಪರ್ಲ್ ಆ್ಯಸ್ it is ಬಂದಿದೆ. ಮತ್ತು ಇಯರಿಂಗ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ಕೆಳಗಡೆ ಅದೇ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ಪರ್ಲ್ಸ್ ಹಾಕಿ ಮೇಲ್ಗಡೆ ಸೇಮ್ ಮೋಪ್ ಏನಿದೆ ಅದೇ ಥರ ಇಯರಿಂಗ್ಸನ್ನು ಮಾಡಿಸಿದ್ದೀವಿ. ಬ್ಯಾಕ್ ಸೈಡ್ಗೆ ಆ್ಯಸ್ it is ಚೈನನ್ನು free of cost ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದು 5 ಇಯರ್ಸ್ ವಾರಂಟಿ ಇರುವಂತಹ ಹಾರ ಸ್ನೇಹಿತರೆ. ಆಲ್ಮೋಸ್ಟ್ 30 ಇಂಚಸ್ ಬರುತ್ತೆ ಹಾರ ಸ್ನೇಹಿತರೆ. ನೆನಪಲ್ಲಿರಲಿ ಸ್ನೇಹಿತರೆ, ನಮ್ಮಲ್ಲಿ ತುಂಬ ಜನ ರೀಸೇಲರ್ಸು, ಅಂಗಡಿಯವರು ಕೂಡ ಐಟಮ್ನ ತಗೊಳ್ಳೋದ್ರಿಂದ ಬೇಗ ಔಟ್ ಆಫ್ ಸ್ಟಾಕ್ ಆಗುತ್ತೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ಪೇಮೆಂಟ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಜನ ಕಸ್ಟಮರ್ ಇವತ್ತು ಅಷ್ಟೇ, ಒಬ್ಬರಂತೂ ಗಲಾಟಿನೇ ಮಾಡಿಬಿಟ್ರು. ಯಾಕೆ ಅಂತ ಹೇಳಿದ್ರೆ, ನೀವು ಸ್ಟಾಕ್ ಇಲ್ಲ ಅಂದರೆ ಯಾಕೆ ಹಾಕ್ತೀರಾ ಅಂತ. ಸ್ನೇಹಿತರೆ, ನಾನು 100 100, 200 200 ಪೀಸ್ ಮಾಡಿಸಿರ್ತೀನಿ. ಬಟ್ ಅದು ಕೂಡ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಕೆಲವು ಸರಿ ಒನ್ ಅವರಲ್ಲಿ ಆಗುತ್ತೆ, ಕೆಲವು ಸರಿ ಒನ್ ಡೇಯಲ್ಲಿ ಆಗುತ್ತೆ. ಬೇಗ ಪರ್ಚೇಸ್ ಮಾಡಿ ಅಂತಲೇ ಹೇಳ್ತೀನಿ. ಮತ್ತು ಇದರ ರೇಟ್ ಕೇಳೋದಾದರೆ ಜಸ್ಟ್ 1500ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ.